ಕನ್ನಡ ಭಾಷೆಯ ರಚನೆಯನ್ನೇ ಅವಲೋಕಿಸಿ ಒಂದು ಸಿದ್ಧಾಂತವನ್ನು ಬೆಳೆಸಿರಲಿಲ್ಲ, ಇವತ್ತಿನವರೆಗೂ ನಮಗೆ ಬೆಳೆಸೋಕ್ಕಾಗಿಲ್ಲ.
ವ್ಯಾಕರಣಕ್ಕೂ ಮತ್ತು ಭಾಷಾ ವಿಜ್ಞಾನಕ್ಕೂ ಏನು ಸಂಬಂಧ?
ಇಲ್ಲಿ ಸುಮ್ಮನೆ ಒಂದೆರಡು ಮಾತು ಹೆಚ್ಚಿಗೆ ನಾನು ನೀವು ಪ್ರಶ್ನೆಗಿಂತ ಒಂದೆರಡು ಮಾತು ಹೆಚ್ಚು ನಾನು ತಗೊಂಡು ಮಾತಾಡ್ತೀನಿ. ಭಾರತದಲ್ಲಿ ಭಾಷೆಯ ಅಧ್ಯಯನ ಅನ್ನೋದು ಶುರುವಾಗೋದು ವೇದ ಭಾಷೆಯ ಕೇಂದ್ರವಾಗಿಟ್ಟುಕೊಂಡು. ಮೊದಲಿಗೆ ಭಾಷೆಯ ಮೇಲೆ ಆಸಕ್ತಿ ಬೆಳೆದಾಗ ಧ್ವನಿ ಮತ್ತು ಪದ ಇವೆರಡರ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಇತ್ತು.
ರಿಟರ್ನ್ ಫಾರ್ಮಿಗೆ ಒಂದು, ಸೌಂಡಿಗೆ ಒಂದು, ಹಂಗ ಅದಲ್ಲ.
ಇಲ್ಲ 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 ಇಲ್ಲ.
ಅದಲ್ಲ, ಆ ಧ್ವನಿ ಅಂದ್ರೆ ಅದಲ್ಲ,
ಹಾಂ, ಧ್ವನಿ ಅಂತಂದರೆ ನಾವು
ಅರ್ಥ, ಭಾವ,
ಇಲ್ಲ ಇಲ್ಲ, ಧ್ವನಿಗಳೀಗ ಕ, ಚ, ಟ, ತ, ಪ ಇವು ಧ್ವನಿಗಳು ನಾವು ಹೇಗೆ ಉಚ್ಚಾರ ಮಾಡ್ತೀವಿ, ಸೌಂಡ್ಸ್.
ಸೌಂಡ್ಸ್ ಅದು.
ಅದರಲ್ಲಿ ಅದ್ಭುತವಾದಂಥ ಒಂದು ಸೈನ್ಸು 2-3 ಸಾವಿರ ವರ್ಷಗಳ ಹಿಂದೆಯೇ ಭಾರತದಲ್ಲಿ ಬೆಳೆದಿತ್ತು. ಆಮೇಲೆ ಪದಗಳು, ಪದ ಮತ್ತು ಪ್ರತ್ಯಯಗಳು. ಪದಗಳು ಅಂದಾಗ ಎಲ್ಲ ಪದಗಳು ಒಂದೇ ರೀತಿ ಬಿಹೇವಿಯರ್ ಇರಲ್ಲ. ನಾಮಪದ, ಕ್ರಿಯಾಪದ, ವಿಶೇಷಣ ಒಂದೊಂದು ರೀತಿ ಬಳಕೆ ಆಗ್ತವೆ. ಹಾಗೇನೆ ಅದಕ್ಕೆ ತಕ್ಕ ಹಾಗೆ ಪ್ರತ್ಯಯಗಳಿರ್ತವೆ. ಇವೆರಡನ್ನ ಹೆಚ್ಚು ಅಧ್ಯಯನ ಮಾಡಿದ್ರು. ಶಬ್ದಶಾಸ್ತ್ರ ಅನ್ನೋದು ಮೂಲಭೂತವಾಗಿ ನಮ್ಮ ಕನ್ನಡ ಇಂಡಿಯಾದಲ್ಲಿ, ಭಾರತದಲ್ಲಿ ಬಳಕೆಯಲ್ಲಿತ್ತು. ಯಾಕಂದರೆ ಶಬ್ದಗಳ ಮೇಲೆ ಹೆಚ್ಚು ಅಧ್ಯಯನ ಕೇಂದ್ರಿತವಾಗಿರೋದ್ರಿಂದ ಅದಕ್ಕೆ ಕನ್ನಡದಲ್ಲಿ ಇರೋ ಹಳೆಯ ವ್ಯಾಕರಣಗಳೆಲ್ಲ ಶಬ್ದ ಸ್ಮೃತಿ, ಶಬ್ದ ಮಣಿದರ್ಪಣ, ಶಬ್ದ ಅನುಶಾಸನ ಅಂತ ಇವೆ. ಹಾಗಿದ್ದಾಗ ವಾಕ್ಯವನ್ನು ಈ ವ್ಯಾಕರಣ ಒಳಗಡೆ ತಗೊಂಡಿರಲಿಲ್ಲ. ಅದು ವಾಕ್ಯ ಭಾಷೆಯ ಅಧ್ಯಯನದ ಭಾಗವಾಗಿದ್ದು ತೀರಾ ಇತ್ತೀಚೆಗೆ, ಅಮೆರಿಕದಲ್ಲಿ ತುಂಬ ಇತ್ತೀಚೆಗೆ ಅದು ಬಂದ ಮೇಲೆ ಭಾಷಾ ವಿಜ್ಞಾನ ತನ್ನ ವಿಸ್ತಾರವನ್ನು ತುಂಬ ಬೆಳೆಸ್ಕೊಳ್ತು. ವ್ಯಾಕರಣ ಏನು ಮಾಡುತ್ತೆ? ಭಾಷೆಯ ರಚನೆಯನ್ನು ಹೇಳುತ್ತೆ. ಅದು ಧ್ವನಿ ಹಂತದಲ್ಲಿ, ಪದ ಅಥವಾ ಆಕೃತಿಮ ಅಂತ ಕರಿತೀವಿ ನಾವು, ಆಕೃತಿಮ ಹಂತದಲ್ಲಿ ಮತ್ತು ವಾಕ್ಯ ಹಂತದಲ್ಲಿ. ಈ ಎರಡಿದ್ದದ್ದು ವಾಕ್ಯ ಸೇರ್ಕೊಂಡು ಮೂರಾಯಿತು. ಇನ್ನೂ ಸ್ವಲ್ಪ ದಿನಗಳ ನಂತರ ಅರ್ಥವೂ ಕೂಡ ವ್ಯಾಕರಣದ ಭಾಗವಾಗಿ ಬಂತು. ಇವಿಷ್ಟನ್ನು ನಾವು ವ್ಯಾಕರಣ ಅಂತ ಇವತ್ತು ಒಪ್ಕೊಂಡ್ರೆ, ಬಟ್ಟು ವ್ಯಾಕರಣ ಅಂದರೆ ಏನು ಅಂತ ಹೇಳುವಾಗ ಮುಖ್ಯವಾದ ಗಮನ ಇರೋದು ವ್ಯಾಕರಣ ಎಂದರೆ ನಿಯಮಗಳ ಕಟ್ಟು. ಸೊ ಭಾಷೆ ಹೇಗೆ ಬಳಕೆಯಾಗುತ್ತೆ ಅನ್ನುವ ನಿಯಮಗಳನ್ನು ನಾವು ಬಳಸುವಾಗ ಏನು ನಿಯಮ ಬಳಸ್ತೀವೋ ಅವುಗಳನ್ನು ಹೇಳುವುದು ವ್ಯಾಕರಣ. ಆದರೆ ಭಾಷೆಯ ಅಧ್ಯಯನ ಇದರ ಆಚೆಗೆ, ಅಂದರೆ ಭಾಷೆಯ ರಚನೆಯನ್ನು ಗುರುತಿಸುವುದರ ಆಚೆಗೆ ಹಲವಾರು ಆಯಾಮಗಳನ್ನು ಪಡೆದುಕೊಂಡು ಬೆಳೀತು. ಬಹಳ ಮುಖ್ಯವಾಗಿ ಇದು ಯುರೋಪಿಯನ್ ಕಾಲದಲ್ಲಿ, ಅಂದರೆ ಯುರೋಪಿಯನ್ನರು ಭಾರತಕ್ಕೆ ಬಂದಂತಹ ಕಾಲದಲ್ಲಿ ಅವರಿಗೆ ಭಾರತವನ್ನು ನಿಯಂತ್ರಿಸುವ ಆಸಕ್ತಿಯ ಭಾಗವಾಗಿ ಈ ನೆಲ, ಭಾಷೆ, ಸಮಾಜ, ಸಂಸ್ಕೃತಿಗಳನ್ನು ಅಧ್ಯಯನ ಮಾಡಿದರು. ಅವರಿಗೆ ಹಾಗೆ ಮೊದಲು ಸಿಕ್ಕ ಭಾಷೆ ಸಂಸ್ಕೃತ. ಸಂಸ್ಕೃತವನ್ನು ಅವರು ಅಧ್ಯಯನ ಮಾಡಿದಾಗ ಅವರಿಗೆ ತುಂಬ ಬೆರಗಿನ ಒಂದು ವಿಚಾರ ಸಿಕ್ತು. ಏನು ಅಂದರೆ, ಯುರೋಪಿನಲ್ಲಿದ್ದ ಭಾಷೆಗಳು ಮತ್ತು ಸಂಸ್ಕೃತ ಪರಸ್ಪರ ಹತ್ತಿರದ ಭಾಷೆಗಳು ಅನ್ನೋದು ಅವ್ರಿಗೆ ಗೊತ್ತಾಯಿತು. ಆಗ ತೌಲನಿಕ ಮತ್ತು ಐತಿಹಾಸಿಕ ಎನ್ನುವ ಎರಡು ಶಾಖೆಗಳು ಬೆಳೆದವು. ಅಂದರೆ ಎರಡು ಭಾಷೆಗಳನ್ನು ಹೋಲಿಸೋದು, ಹಾಗೆ ಹೋಲಿಸಿದ ಮೇಲೆ ಸಮಾನ ರೂಪಗಳು ಕಂಡಿರೋದ್ರಿಂದ ಅವು ಒಂದು ಮೂಲದಿಂದ ಬಂದಿರಬಹುದು ಅನ್ನೋದು ಇನ್ನೊಂದು. ಹೋಲಿಸುವುದು ತೌಲನಿಕ ಭಾಷಾ ವಿಜ್ಞಾನ ಆಯಿತು, ಹಿಂದಿನಿಂದ ಬೆಳವಣಿಗೆಯನ್ನು ಗುರುತಿಸೋದು ಐತಿಹಾಸಿಕ ಭಾಷಾ ವಿಜ್ಞಾನವಾಯಿತು. ಇಲ್ಲಿ ವ್ಯಾಕರಣದ ಗಡಿಯ ಆಚೆಗೆ ಭಾಷೆಯ ಅಧ್ಯಯನ ಅಧಿಕೃತವಾಗಿ ಬಂತು. ಆನಂತರ ನಮಗೆ ಈ ಶಿಕ್ಷಣಕ್ಕೋಸ್ಕರ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗೋಕ್ಕೆ ಶುರು ಮಾಡಿದಾಗ ಒಂದು ಭಾಷೆಯವರು, ಈಗ ಭಾರತೀಯರು, ಆಫ್ರಿಕನ್ನರು ಅಮೇರಿಕಕ್ಕೆ ಹೋಗಿ ಓದ್ತಾ ಇದ್ರು. ನಾವು ಅಂದರೆ ಭಾರತೀಯರು ಬಳಸುವ ಇಂಗ್ಲೀಷಿಗೂ ಅಮೇರಿಕಾದವರು ಬಳಸುವ ಇಂಗ್ಲೀಷಿಗೂ ವ್ಯತ್ಯಾಸ ಇರುತ್ತೆ. ಆ ವ್ಯತ್ಯಾಸಗಳ ಮೇಲೆ ಗಮನ ಹರಿಸಿ ಅಧ್ಯಯನ ಮಾಡೋಕ್ಕೆ ಶುರು ಮಾಡಿದಾಗ ಆನ್ವಯಿಕ ಭಾಷಾ ವಿಜ್ಞಾನ ಶುರುವಾಯಿತು. ಅಲ್ಲಿ ಭಾಷೆಯನ್ನು ಹೇಗೆ ಕಲಿತಾರೆ, ಹೇಗೆ ಕಲಿಸ್ಬೇಕು, ಬೋಧನೆ ಮತ್ತು ಕಲಿಕೆ ಶುರುವಾಗುತ್ತೆ. ಆಮೇಲೆ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಭಾಷೆಯ ಅಧ್ಯಯನ ಮಾಡೋಕ್ಕೆ ಶುರು ಮಾಡ್ತಾರೆ, ಸಾಮಾಜಿಕ ಭಾಷಾ ವಿಜ್ಞಾನ ಬೆಳೆಯುತ್ತೆ. ಹೀಗೆ ಬೇರೆ ಬೇರೆ ಕ್ಷೇತ್ರಗಳು ಬೆಳೆದು 50-60ರ ಸಂದರ್ಭದಲ್ಲಿ ಭಾಷಾ ವಿಜ್ಞಾನ ಸೈದ್ಧಾಂತಿಕ ಮತ್ತು ಅನ್ವಯಿಕ ಶಾಖೆಗಳಾಗಿ ಸಂಪೂರ್ಣವಾಗಿ ಬೆಳೆದು ಬಿಡ್ತು. ಸಿದ್ಧಾಂತಗಳನ್ನು ಭಾಷೆಯ ರಚನೆಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಬೆಳೆಸಿದರು ಮತ್ತು ಅವುಗಳ ಅನ್ವಯವನ್ನು, ಸಮಾಜವನ್ನು ಬೇರೆ ಬೇರೆ ಆಯಾಮಗಳಲ್ಲಿ ಅರ್ಥ ಮಾಡಿಕೊಳ್ಳುವ ಮತ್ತು ಭಾಷಾ ವಿಜ್ಞಾನದ ಸಿದ್ಧಾಂತಗಳನ್ನು ಅನ್ವಯಿಸುವ ಶಾಖೆಗಳನ್ನೆಲ್ಲ ಸಾಮಾಜಿಕ ಭಾಷಾ ವಿಜ್ಞಾನ, ಮನೋಭಾಷಾ ವಿಜ್ಞಾನ ಮೊದಲಾದವುಗಳನ್ನೆಲ್ಲ ನಾವು ಬೆಳೆಸಿದ್ವಿ. ಸೊ ಹೀಗೆ ಬೇರೆ ಎರಡು ಕ್ರಮಗಳಾಗಿ ಬಂತು.
ಸೊ ಈ ಕನ್ನಡದಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣ ಇದೆಯಲ್ಲ, ಅದಕ್ಕೆ ಮೂಲ ಇದ್ದದ್ದು ಸಂಸ್ಕೃತದ ವ್ಯಾಕರಣದ ಗ್ರಂಥಗಳೇ ಆಧಾರವೇ ಅಲ್ವಾ ಅದಕ್ಕೆ? ಬಟ್ ಅಂದರೆ ಕನ್ನಡದ ಎಲ್ಲ ಕೇಶಿರಾಜನಿಂದ ಹಿಡ್ಕೊಂಡು ಬಾಕಿ ಯಾರ್ಯಾರು ವ್ಯಾಕರಣಕಾರರಿದ್ದಾರೆ ಅವರೆಲ್ಲರ ಮೂಲ ಆಕರಗಳು, ಸೋರ್ಸ್ ಸಂಸ್ಕೃತದ ಮೀಮಾಂಸೆಯ ಪಠ್ಯಗಳೇ ಆಗಿತ್ತ?
ಹೌದು. ಇಲ್ಲಿ ಒಂದು ಮುಖ್ಯವಾದ ಅಂಶವನ್ನು ನಾವು ಗಮನಿಸಬೇಕು. ಈಗ ಪಂಪ, ರನ್ನ ಮೊದಲಾದವರು ಮಹಾಕಾವ್ಯಗಳನ್ನು ಇಟ್ಕೊಂಡು ಬರೆದ್ರು. ಆ ಕಾವ್ಯಗಳು ಮೂಲದಲ್ಲಿ ಸಂಸ್ಕೃತ ಅಥವಾ ಪ್ರಾಕೃತದಲ್ಲಿ ಇದ್ದವು ಅನ್ನುವಂಥದ್ದು. ವ್ಯಾಕರಣ ನಾಗವರ್ಮ ಇರ್ಬೋದು, ಕೇಶಿರಾಜ ಇರ್ಬೋದು, ಅವ್ರಿಗೂ ಸಂಸ್ಕೃತದಲ್ಲಿ ವ್ಯಾಕರಣಗಳಿದ್ದುವು. ಆದರೆ ಪಂಪರನ್ನರಂತಹ ಕವಿಗಳು ಒಂದು ಮೂಲವನ್ನು ಬಳಸಿಕೊಳ್ಳುವುದಕ್ಕೂ ಶಾಸ್ತ್ರಕಾರರು ಒಂದು ಮೂಲವನ್ನು ಬಳಸಿಕೊಳ್ಳುವುದಕ್ಕೂ ವ್ಯತ್ಯಾಸ ಇರುತ್ತೆ. ಇವತ್ತು ನಾವು ನೋಡೋದಾದರೆ, ನಾವು ಭಾಷಾ ವಿಜ್ಞಾನ ಇರಲಿ, ಸಮಾಜ ವಿಜ್ಞಾನ ಇರಲಿ, ರಾಜಕೀಯ ವಿಜ್ಞಾನ, ಅರ್ಥಶಾಸ್ತ್ರ ಯಾವುದೇ ಇರಲಿ, ಪಶ್ಚಿಮದಲ್ಲಿ ಬೆಳೆದ ಸಿದ್ಧಾಂತಗಳನ್ನು ಇಟ್ಟುಕೊಂಡು ನಮ್ಮ ಭಾರತವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಅಂದರೆ ಸಿದ್ಧಾಂತ ಅನ್ನುವಂತಹದ್ದು ಒಂದು ಸಾರ್ವತ್ರಿಕತೆಯ ಗುಣವನ್ನು ಒಂದು ಹಂತದವರೆಗೆ ಹೊಂದಿರುತ್ತೆ. ಅದನ್ನು ಎಲ್ಲ ಸಂದರ್ಭದಲ್ಲೂ ಸಾರ್ವತ್ರಿಕ ಅಂತ ಹೇಳೋಕ್ಕೆ ಬರೋದಿಲ್ಲ. ಹಾಗೆ ಹೇಗೆ ನಮಗೆ ಪಶ್ಚಿಮದ ಇವತ್ತಿನ ಸಿದ್ಧಾಂತಗಳು ಭಾರತವನ್ನು ಅಧ್ಯಯನ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದೀವಿಯೋ, ಹಾಗೆ ಸಂಸ್ಕೃತದಲ್ಲಿ ಬೆಳೆದ ಸಿದ್ಧಾಂತಗಳನ್ನು, ಅಂದರೆ ಭಾಷೆಯನ್ನು ಅಧ್ಯಯನ ಮಾಡೋದಕ್ಕೆ ಇರುವ ಸಿದ್ಧಾಂತಗಳನ್ನು ಕನ್ನಡದ ವಿಜ್ಞಾನಿಗಳು ಅಥವಾ ವೈಯಾಕರಣಿಗಳು ಅದನ್ನು ಬಳಸ್ಕೊಂಡ್ರು, ಸಿದ್ಧಾಂತಗಳನ್ನ ಬಳಸ್ಕೊಂಡು. ಬಟ್ ಇವತ್ತೇನಾಗ್ತಾ ಇದೆ, ಅದು ಆರೋಪದ ರೀತಿಯಲ್ಲಿ ಮಾತನಾಡೋದು ಇದೆಯಲ್ಲ, ನಿಜ, ಅದನ್ನು ಅಳವಡಿಸ್ಕೊಂಡಿರೋದ್ರಿಂದ ತಪ್ಪುಗಳಾಗಿವೆ. ಬಟ್ ಆಲ್ಟರ್ನೇಟಿವ್ ಇರಲಿಲ್ವಲ್ಲ ನಮಗೆ. ಒಂದು ಕನ್ನಡದಲ್ಲಿ ಕನ್ನಡ ಭಾಷೆಯ ರಚನೆಯನ್ನೇ ಅವಲೋಕಿಸಿ ಒಂದು ಸಿದ್ಧಾಂತವನ್ನು ಬೆಳೆಸಿರಲಿಲ್ಲ, ಇವತ್ತಿನವರೆಗೂ ನಮಗೆ ಬೆಳೆಸೋಕ್ಕಾಗಿಲ್ಲ. ಸೊ ಹಾಗಿರುವಾಗ ಇರುವ ಸಿದ್ಧಾಂತಗಳನ್ನು ಅವರು ಬಳಸ್ಕೊಂಡು ಬರೆದಿದ್ದಾರೆ. ಬಟ್ ಆ ಸಿದ್ಧಾಂತಕ್ಕೆ ಕೆಲವು ಸಂದರ್ಭದಲ್ಲಿ ಕನ್ನಡವನ್ನು ಉದಾಹರಣೆಗಳನ್ನ ತೆಗೆದುಕೊಂಡು ಎನಲೈಸ್ ಮಾಡುವಾಗ, ಬಹಳ ಮುಖ್ಯವಾಗಿ ಪಂಚಮಿ ವಿಭಕ್ತಿಯನ್ನು ಹೇಳುವಾಗ ಇಂಥ ಕೆಲವು ಕಡೆ ಎಲ್ಲ ತಪ್ಪುಗಳಾಗಿವೆ, ಸಹಜ ಆಗಿರಬಹುದು. ಬಟ್ ಸಂಸ್ಕೃತದಲ್ಲಿ ಇದ್ದದ್ದನ್ನೇ ಹೇಳಿದ್ದಾರೆ ಅನ್ನೋದು ತಪ್ಪು. ಸಂಸ್ಕೃತದಲ್ಲಿ ಇಲ್ಲದೇ ಇರುವ ಮತ್ತು ತುಂಬ ವೈಜ್ಞಾನಿಕವಾದ ಹಲವು ಅಂಶಗಳನ್ನೂ ಕೂಡ ಪಾರಂಪರಿಕ ವ್ಯಾಕರಣದಲ್ಲಿ, ಅದು ಕೇಶಿರಾಜ ಮಾತ್ರ ಅಲ್ಲ, ಒಟ್ಟು ಪಾರಂಪರಿಕ ಕನ್ನಡ ವ್ಯಾಕರಣದಲ್ಲಿ ಮಾಡಿರೋದು ಇದೆ. ಮುಖ್ಯವಾಗಿ ಧ್ವನಿಗಳನ್ನು ಗುರುತಿಸುವಾಗ ಸಂಸ್ಕೃತದಲ್ಲಿ ಇಲ್ಲದೇ ಇರೋ ಧ್ವನಿಗಳನ್ನು ಇವ್ರು ಗುರುತಿಸಿದ್ರು ಕನ್ನಡದವರು. ಈಗ ಹಳಗನ್ನಡದಲ್ಲಿ ಬಳಕೆ ಇದ್ದ ಅಳ ಅಳ, ಹಳಗನ್ನಡದ ರಳ ಅಂತ ಏನು ಹೇಳ್ತೀವಲ್ಲ, ಹಾಂ, ರಳಕುಳ, ಅವುಗಳು, ಇವನ್ ಳ ಕೂಡ, ಹಳ್ಳದಲ್ಲಿರೋ ಳ ಕೂಡ ಸಂಸ್ಕೃತದಲ್ಲಿ ಇಲ್ಲ.
ಹರಳಕುಳಗಳು.
ಆದರೆ ಅವುಗಳು ಇಲ್ಲಿ ಬಳಕೆಯಲ್ಲಿ ಇರೋದ್ರಿಂದ ಅವುಗಳನ್ನು ಗುರುತಿಸಿದ್ರು. ಎಷ್ಟು ಮಜಾ ಅಂದರೆ 2000 ವರ್ಷಗಳ ಹಿಂದೆಯೇ ಈ ಧ್ವನಿಗಳನ್ನು ಕನ್ನಡದವರು ಗುರುತಿಸಿದ್ರು. ಯಾಕೆ ಅಂದರೆ ಇದಕ್ಕೆ ಆಧಾರವಾಗಿ ಕ್ರಿಸ್ತಶಕ 2ನೇ ಶತಮಾನದ ಶಾತವಾಹನರ ಒಂದು ಶಾಸನದಲ್ಲಿ ಆ ಳ ಬಳಕೆ ಆಗಿರೋದಕ್ಕೆ ನಮಗೆ ಸಿಗ್ತಾ ಇದೆ. ಸೊ ಅಷ್ಟು ಹಿಂದೆಯೇ ಧ್ವನಿ ವಿಜ್ಞಾನವನ್ನು ಕನ್ನಡದಲ್ಲಿ ಬೆಳೆಸ್ಕೊಂಡಿದ್ರು. ಸೊ ಪಾರಂಪರಿಕ ಕನ್ನಡ ವ್ಯಾಕರಣವನ್ನು ಕುರಿತು ನಾವು ಮಾತನಾಡುವಾಗ ಸುಮ್ಮನೆ ಸಂಸ್ಕೃತವನ್ನು ಕಾಪಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಅದನ್ನು ಮಾದರಿಯಾಗಿ ಇಟ್ಕೊಂಡಿದ್ದಾರೆ, ಅದರ ಜೊತೆಗೆ ಕನ್ನಡವನ್ನು ಅಬ್ಸರ್ವ್ ಮಾಡಿದ್ದಾರೆ, ಹೆಚ್ಚು ಕಡಿಮೆಗಳು ಆಗಿವೆ. ಇವನ್ನ ನಾವು ಈ ರೀತಿಯಲ್ಲಿ ನೋಡಬಹುದು ಅಂತ ನನಗನ್ಸುತ್ತೆ.